Bhumik ಇಪ್ಪತ್ತ ಎರಡು ವರ್ಷದ ಇಪ್ಪತ್ತು ವರ್ಷ ಇಂಜಿನಿಯರಿಂಗ್ ಕಾಲೇಜು ಬೀಟ ಎರಡು ಎರಡನೇ ವರ್ಷದ ಇಂಜಿನಿಯರಿಂಗ್ ಪದವಿ ಓದ್ತಾ ಇದ್ದಂಥ ಒಬ್ಬ ವಿದ್ಯಾರ್ಥಿ.
ಇಪ್ಪತ್ತು ವರ್ಷ ಸರ್. ಬಿಟೆಕ್.
ಕ್ರಿಕೆಟ್ ಫ್ಯಾನ್ ಅಂತ ಹೇಳ್ಬಿಟ್ಟು ಕೊಹ್ಲಿ ನೋಡೋಕ್ಕೆ ಹೋದಂಥ ಸಂದರ್ಭದಲ್ಲಿ
ಇಲ್ಲ ಸರ್, ಅವನಿಗೆ ಕೊಹ್ಲಿ ನೋಡೋಕ್ಕಲ್ಲ, ಸ್ಟೇಡಿಯಂ ನೋಡ್ಬೇಕಂತ ಹೋದ ಅವನು.
ಹಾಂ ಸ್ಟೇಟ್ ಹೋದ
ಈ ಫ್ಯಾನ್ ಯಾರು ಫ್ಯಾನು ಇರಲಿಲ್ಲ ಅವನು.
ಕ್ರಿಕೆಟ್ ಸ್ಟೇಡಿಯಂ ನೋಡೋಕ್ಕೆ ಹೋಗಿ ಇವತ್ತು ಅವ್ರ ತಂದೆನೂ ಕೂಡ ಆ ಘಟನೆ ಆದಾಗ ಇಲ್ಲಿಂದ ಅವ್ರ ಕೈಲಿ ಹೋಗೋಕ್ಕೆ ಆಗಿಲ್ಲ. ಮಲ್ಲೇಶ್ವರದವರೆಗೂ ಹೋಗಿ ಅಲ್ಲಿಂದ ನಡ್ಕೊಂಡು ಹೋಗಿದ್ದಾರೆ ಅಲ್ಲಿ.
ವೈದೇಹಿ ಹಾಸ್ಪಿಟ್ಲ್.
ಹಾಂ, ವೈದೇಹಿ ಆಸ್ಪತ್ರೆ. ಅವರು ಈಗ ಹೇಳ್ತಾ ಇರೋದನ್ನು ನೋಡಿದ್ರೆ ಅವ್ರ ಮನೇಲಿ ನಾಯಿ ಅದು ಕೂಡ ಮೂರು ದಿನದಿಂದ ಊಟ ಮಾಡದೆ ಇರ್ತಕ್ಕಂಥದ್ದು. ಯಾಕಂದ್ರೆ ಅಷ್ಟು ಪ್ರೀತಿಯಿಂದ ಸಾಕಿದಂಥದ್ದು. ಇಲ್ಲಿರುವಂಥ ಸ್ಟ್ರೀಟ್ ಡಾಗ್ಸ್ಗಳೆಲ್ಲ ದಿನ ಊಟ ಹಾಕ್ತಾ ಇದ್ದಂಥ ಹುಡುಗ ಅವನು. ಒಂಥರ ದಯೆ ಇಡೀ ಕುಟುಂಬ. ನಾನು ಇವತ್ತು ನಾನು ಮುನ್ರಾಜು ಅವರು ಇಲ್ಲಿ ಎಮ್ ಎಲ್ ಎ ಆಗಿದ್ದಾರೆ, ನಾನು ಕೂಡ ಹಿಂದೆ ಎಮ್ ಎಲ್ ಎ ಆಗಿದ್ದೆ. ಎಂದೂ ಕೂಡ ಅವರ ಅವರಾಯಿತು, ಅವ್ರ ಕೆಲಸ ಆಯಿತು. ಅವ್ರ ಫರ್ಮಲ್ಲಿ ಸುಮಾರು ನೂರು ಜನ ಐವ ಮೂವತ್ತು ಜನ ಕೆಲಸ ಮಾಡ್ತಾರೆ ಅವ್ರದ್ದು.
ಮೂವತ್ತು ಮೂವತ್ತು ಸರ್.
ಅವರೇನು ಮೂವತ್ತು ಜನಕ್ಕೆ ಅನ್ನ ಕೊಡುವಂಥ ಒಂದು ಶಕ್ತಿಯನ್ನು ಭಗವಂತ ಕೊಟ್ಟಿದ್ದಾನೆ. ಸ್ವಂತ ಸಾಮರ್ಥ್ಯದ ಮೇಲೆ ಬೇಲೂರಲ್ಲ, ಬೇಲೂರು ಹಾಂ ಕುಪ್ಪಗೋಡು ಗ್ರಾಮದಲ್ಲಿ ಹುಟ್ಟಿ ಇಲ್ಲಿ ಉದ್ಯೋಗ ಮಾಡಿಕೊಂಡು ಸ್ವಂತ ದುಡಿಮೆಯಿಂದ ಬೆಳೆದವರು.
ಕುಪ್ಪಗೋಡು ಗ್ರಾಮ, ಕುಪ್ಪಗೋಡು ಗ್ರಾಮ.
ಇವತ್ತು ಅವ್ರ ಮಗನ್ನ ಯಾರೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಅವರು ಇಷ್ಟೇ ಅವ್ರು ಕೇಳ್ತಾ ಇರೋದು. ಈ ಕ್ರಿಕೆಟ್ ಏನು ಸೆಲೆಬ್ರೇಷನ್ ಇತ್ತು, ಇನ್ನೊಂದು ಎರಡು ದಿನ ಮುಂದೆ ಹಾಕಿದರೆ ಏನೂ ಆಗ್ತಾ ಇರಲಿಲ್ಲ. ಅಥವಾ ಅಲ್ಲಿ ಬಂದೋಬಸ್ತ್ ವ್ಯವಸ್ಥೆ ಇರ್ಬೋದು, ಆ್ಯಂಬುಲೆನ್ಸ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಇವೆಲ್ಲ ಸರಿಯಾಗಿ ಮಾಡಿದರೆ ನನ್ನ ಮಗ ನನಗೆ ಸಿಗ್ತಾ ಇದ್ದ. ಅದು ಇದು ಅವರ ಒಬ್ಬರದಲ್ಲ, ಇಡೀ ಆ ಎಲ್ಲ ಕುಟುಂಬ, ಹನ್ನೊಂದು ಕುಟುಂಬನೂ ಕೂಡ. ನಾನು ಆಸ್ಪತ್ರೆಗೆ ಹೋದಾಗ ನಾನು ಕೂತು ಅವರೇ ಅವರೇ ಹೇಳ್ತಾ ಇದ್ರಲ್ಲ, ಆಸ್ಪತ್ರೆಗೆ ಹೋದಾಗ ಕೂತು ಆ ಎಲ್ಲ ಏನು ಹಾಸ್ಪಿಟಲ್ ಡಾಕ್ಟರ್ಸ್ ಇರ್ಬೋದು, ಪೊಲೀಸ್ ರಿಪೋರ್ಟ್ ಇರ್ಬೋದು, ಇದೆಲ್ಲ ಕೂತು ಅಲ್ಲೇ ಸುಮಾರು ಒಂದು ಗಂಟೆಗಳ ಕಾಲ ನಾನು ಕೂತಿದ್ದೆ. ಒಂಥರ ಕರುಣೆ ಅಂದರೆ ಇಡೀ ದೇಶ ಆರ್ ಸಿ ಬಿ ಇತಿಹಾಸದಲ್ಲೇ ಒಂದು ಕರಾಳ ಅಧ್ಯಾಯ ಆಗೋಯ್ತಿದ್ದು. ಆರ್ ಸಿ ಬಿ ಮಾಡುವಂಥದ್ದು ಜನಕ್ಕೆ ಸಂತೋಷ ಕೊಡೋದಕ್ಕೋಸ್ಕರ. ಆದರೆ ಈ ಆರ್ ಸಿ ಬಿ ಜನರಿಗೆ ನೋವನ್ನು ಕೊಟ್ಟಿದೆ. ಈ ಆರ್ ಸಿ ಬಿ ಇಲ್ಲಿ ನಾವು ಯಾವುದು ರಾಜಕಾರಣ ಮಾಡುವಂಥ ಸಂದರ್ಭನೂ ಅಲ್ಲ, ಪ್ರಮೇಯನೂ ಅಲ್ಲ, ನ್ಯಾಯ ಸಿಗಬೇಕಷ್ಟೆ. ಈ ಥರ ಅವರು ನನ್ನ ಹತ್ರ ಮಾತಾಡಿದಾಗ, ಸರ್ ನನ್ನ ಮಗ ಇನ್ನು ಬರಲ್ಲ, ಆದರೆ ಮುಂದೆ ಯಾರಿಗೂ ಹಿಂಗೆ ಆಗ್ಬಾರ್ದು ಸರ್, ಯಾರ ಮಕ್ಳಿಗೂ ಈ ಥರದ ಒಂದು ಸ್ಥಿತಿ ಮುಟ್ಟಬಾರ್ದು ಸರ್. ನಾನು ನೋಡಿ, ನಾನು ನನ್ನ ಜೀವನನ ಇನ್ನೂ ನಾನು ಮೂವ ನಲ್ವತ್ತು ನಲ್ವತ್ತೈವತ್ತು ವರ್ಷ ನಾನು ಹೆಂಗೆ ಸರ್ ಆ ಮಗುನ ಬಿಟ್ಟು ಕ ಕಳಿಯೋದು, ನಾನು ದಿನನಿತ್ಯ ಅದೇ ಜ್ಞಾಪಕ ಬರ್ತತೆ ಅಂತ ಹೇಳ್ತಾರೆ. ಅದರಿಂದ ಮುಂದೆ ಯಾರೇ ಇದ್ರೂ ಕೂಡ ಮುಂದೆ ಈ ಥರ ಅತ ಆತುರ ಆತುರವಾಗಿ, ಈಗ ನಿಮಗೂ ಗೊತ್ತಿದೆ, ಪೊಲೀಸ್ ರಿಪೋರ್ಟೂ ಬಂದಿದೆ, ಡಿ ಸಿ ಪಿ ಲೆಟ್ರ್ ಕೊಟ್ಟಿದ್ದಾರೆ, ಸರ್ಕಾರದ ಅಧಿಕಾರಿಗಳು ಮಾಡಬಾರ್ದು ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಹೇಳಿದ್ಮೇಲೂ ಕೂಡ ಮಾಡಿದ್ರಿಂದ ಅನಾಹುತ ಆಗಿದೆ ಅನ್ನೋದು ಈಗ ಜಗಜ್ಜಾಹೀರಾತು ಆಗ್ಬಿಟ್ಟಿದೆ. ನಾವೇನು ಮುಚ್ಚು ಮಾಡಿಯೋ ಮುಚ್ಚುವ ಪ್ರಶ್ನೆನೇ ಇಲ್ಲ ಇದರಲ್ಲಿ. ಇಲ್ಲಿ ಏನು ಮಾಡಬಾರ್ದು ಅಂತ ಹೇಳಿದ್ರು, ಪೊಲೀಸ್ ರಿಪೋರ್ಟ್ ಕೊಟ್ಟರು, ಮಾಡಿದ್ದಾರೆ, ಅದಕ್ಕೋಸ್ಕರ ಆಗಿದೆ ಅಂತ ಜಗತ್ತಿಗೆ ಗೊತ್ತಾಗ್ಬಿಟ್ಟಿದೆ. ಆದರೆ ಹೋದಂಥ ಜೀವಗಳು ಇವತ್ತಿಗೆ ಬರಲ್ಲ. ಆದರೆ ಅವರೆಲ್ಲರ ಬೈ ಆಸೆ ಏನು ಅಂತ, ಮುಂದೆ ಈ ಥರ ನಮ್ಮ ಮಕ್ಕಳಿಗಾದಂಗೆ ಬೇರೆಯವ್ರ ಮಕ್ಕಳಿಗಾಗಬಾರ್ದು, ಇದೊಂದು ಪಾಠ ಆಗಲಿ, ಆ ದೃಷ್ಟಿಯಿಂದ ಸರಿಯಾದಂಥ ತನಿಖೆ ಆಗಬೇಕು, ನ್ಯಾಯ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಬಂದಿದ್ದಾರೆ. ನಾವು ಕೂಡ ಮೂರು ದಿನದಿಂದ ನಾವು ಪ್ರಯತ್ನ ಮಾಡಿದ್ರಿ. ಅವರು ಪಾಪ ಕಷ್ಟದಲ್ಲಿ ಅಲ್ಲೇ ತೋಟದಿಂದ ಆಚೆನೇ ಬರಲಿಲ್ಲ ಅವರು. ಆ ಸಮಾಧಿ ಹತ್ರನೇ ದಿನನಿತ್ಯ ಹೋಗಿ ಸಮಾಧಿ ಹತ್ರನೇ ಇದ್ದರು. ಇವತ್ತು ರಾತ್ರಿ ನಮ್ಮ ಮುನ್ರಾಜು ಅವರು ಹಣ ಬಂದಿದ್ದಾರೆ, ಬರ್ಬೋದು ಬೆಳಗ್ಗೆ ಅಂತ ಹೇಳಿದ್ರು. ನಾನು ಸುರೇಶ್ ಅವ್ರಿಗೆ ಫೋನ್ ಮಾಡಿದೆ, ನಮ್ಮ ನಾರಾಯಣ ಸ್ವಾಮಿ ಅವ್ರು ಚಲವಾದಿ ನಾರಾಯಣ ಸ್ವಾಮಿ ಫೋನ್ ಮಾಡಿ ಹೋಗಿ ಹತ್ರ ನಮ್ಮನೆ ಹತ್ರನೇ ಇದು, ಎರಡು ಮೂರು ಕಿಲೋಮೀಟ್ರ್ ದೂರದಲ್ಲಿರೋದು, ಅದಕ್ಕೆ ಭೇಟಿ ಮಾಡಿ ಅವ್ರಿಗೊಂದು ಸಾಂತ್ವನ ಹೇಳೋಣ. ಬೇರೆ ಏನು ನಮ್ಮ ಕೈಲಿ ನ್ಯಾಯ ಕೊಡ್ಸೋಕ್ಕೆ ನಾವು ಹೋರಾಟ ಮಾಡ್ತೀರಿ, ಆದರೆ ಬೇರೆ ಏನು ಹೋದ ಜೀವವನ್ನು ತರೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಈ ಥರದ ಘಟನೆ ಇನ್ನೊಂದು ಆಗಬಾರ್ದು, ಆ ಎಚ್ಚರಿಕೆ ಯಾರೇ ಇದ್ದರೂ ಕೂಡ ಬರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು, ಸದುದ್ದೇಶ ಇಟ್ಕೊಂಡು ಬಂದಿದ್ದೀರಿ. ದೇವರು ಅವ್ರಿಗೆ ಈ ಥರದ ನೋವನ್ನು ಭರಿಸುವಂಥ ಶಕ್ತಿಯನ್ನು ಅವರು ದೇವರು ಅವ್ರಿಗೆ ಕೊಡಲಿ. ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ ಅವರೂ ಕೂಡ, ಸ್ವಂತ ದುಡಿಮೆ ಮಾಡಿ ಮುಂದೆ ಬಂದಿರುವಂಥವ್ರು. ಇವತ್ತು ಅವರು ಮಗನ ಕಳ್ಕೊಂಡಿರುವಂಥದ್ದು ನಮಗೂ ನೋವು ತಂದಿದೆ, ಎಲ್ಲರಿಗೂ ನೋವು ತಂದಿದ್ದೆ. ಈ ಥರದ ಘಟನೆ ಆಗಬಾರ್ದು, ಅದಕ್ಕೋಸ್ಕರ ಅವರಿಗೆ ಸಾಂತ್ವನ ಹೇಳೋಕ್ಕೆ ನಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಿ. Bhumik ಇಪ್ಪತ್ತ ಎರಡು ವರ್ಷದ ಇಪ್ಪತ್ತು ವರ್ಷ ಇಂಜಿನಿಯರಿಂಗ್ ಕಾಲೇಜು ಬೀಟ ಎರಡು ಎರಡನೇ ವರ್ಷದ ಇಂಜಿನಿಯರಿಂಗ್ ಪದವಿ ಓದ್ತಾ ಇದ್ದಂಥ ಒಬ್ಬ ವಿದ್ಯಾರ್ಥಿ.
ಇಪ್ಪತ್ತು ವರ್ಷ ಸರ್. ಬಿಟೆಕ್.
ಕ್ರಿಕೆಟ್ ಫ್ಯಾನ್ ಅಂತ ಹೇಳ್ಬಿಟ್ಟು ಕೊಹ್ಲಿ ನೋಡೋಕ್ಕೆ ಹೋದಂಥ ಸಂದರ್ಭದಲ್ಲಿ
ಇಲ್ಲ ಸರ್, ಅವನಿಗೆ ಕೊಹ್ಲಿ ನೋಡೋಕ್ಕಲ್ಲ, ಸ್ಟೇಡಿಯಂ ನೋಡ್ಬೇಕಂತ ಹೋದ ಅವನು.
ಹಾಂ ಸ್ಟೇಟ್ ಹೋದ
ಈ ಫ್ಯಾನ್ ಯಾರು ಫ್ಯಾನು ಇರಲಿಲ್ಲ ಅವನು.
ಕ್ರಿಕೆಟ್ ಸ್ಟೇಡಿಯಂ ನೋಡೋಕ್ಕೆ ಹೋಗಿ ಇವತ್ತು ಅವ್ರ ತಂದೆನೂ ಕೂಡ ಆ ಘಟನೆ ಆದಾಗ ಇಲ್ಲಿಂದ ಅವ್ರ ಕೈಲಿ ಹೋಗೋಕ್ಕೆ ಆಗಿಲ್ಲ. ಮಲ್ಲೇಶ್ವರದವರೆಗೂ ಹೋಗಿ ಅಲ್ಲಿಂದ ನಡ್ಕೊಂಡು ಹೋಗಿದ್ದಾರೆ ಅಲ್ಲಿ.
ವೈದೇಹಿ ಹಾಸ್ಪಿಟ್ಲ್.
ಹಾಂ, ವೈದೇಹಿ ಆಸ್ಪತ್ರೆ. ಅವರು ಈಗ ಹೇಳ್ತಾ ಇರೋದನ್ನು ನೋಡಿದ್ರೆ ಅವ್ರ ಮನೆಯಲ್ಲಿ ನಾಯಿ ಅದು ಕೂಡ ಮೂರು ದಿನದಿಂದ ಊಟ ಮಾಡದೆ ಇರ್ತಕ್ಕಂಥದ್ದು. ಯಾಕಂದ್ರೆ ಅಷ್ಟು ಪ್ರೀತಿಯಿಂದ ಸಾಕಿದಂಥದ್ದು. ಇಲ್ಲಿರುವಂಥ ಸ್ಟ್ರೀಟ್ ಡಾಗ್ಸ್ಗಳೆಲ್ಲ ದಿನ ಊಟ ಹಾಕ್ತಾ ಇದ್ದಂಥ ಹುಡುಗ ಅವನು. ಒಂಥರ ದಯೆ ಇಡೀ ಕುಟುಂಬ. ನಾನು ಇವತ್ತು ನಾನು ಮುನ್ರಾಜು ಅವರು ಇಲ್ಲಿ ಎಮ್ ಎಲ್ ಎ ಆಗಿದ್ದಾರೆ, ನಾನು ಕೂಡ ಹಿಂದೆ ಎಮ್ ಎಲ್ ಎ ಆಗಿದ್ದೆ. ಎಂದೂ ಕೂಡ ಅವರ ಅವರಾಯಿತು, ಅವ್ರ ಕೆಲಸ ಆಯಿತು. ಅವ್ರ ಫರ್ಮಲ್ಲಿ ಸುಮಾರು ನೂರು ಜನ ಐವ ಮೂವತ್ತು ಜನ ಕೆಲಸ ಮಾಡ್ತಾರೆ ಅವ್ರದ್ದು.
ಹ್ಞೂ ಮೂವತ್ತು ಮೂವತ್ತು ಸಲ.
ಅವರೇ ಮೂವತ್ತು ಜನಕ್ಕೆ ಅನ್ನ ಕೊಡುವಂಥ ಒಂದು ಶಕ್ತಿಯನ್ನು ಭಗವಂತ ಕಟ್ಟಿದ್ದಾನೆ. ಸ್ವಂತ ಸಾಮರ್ಥ್ಯದ ಮೇಲೆ ಬೇಲೂರಲ್ಲ, ಬೇಲೂರು ಹಾಂ ಕುಪ್ಪಗೋಡು ಗ್ರಾಮದಲ್ಲಿ ಹುಟ್ಟಿ ಇಲ್ಲಿ ಉದ್ಯೋಗ ಮಾಡಿಕೊಂಡು ಸ್ವಂತ ದುಡಿಮೆಯಿಂದ ಬೆಳೆದವರು.
ಕುಪ್ಪಗೋಡು ಗ್ರಾಮ, ಕುಪ್ಪಗೋಡು ಗ್ರಾಮ.
ಇವತ್ತು ಅವ್ರ ಮಗನ್ನ ಯಾರೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಅವರು ಇಷ್ಟೇ ಅವ್ರು ಕೇಳ್ತಾ ಇರೋದು. ಈ ಕ್ರಿಕೆಟ್ ಏನು ಸೆಲೆಬ್ರೇಷನ್ ಇತ್ತು, ಇನ್ನೊಂದು ಎರಡು ದಿನ ಮುಂದೆ ಹಾಕಿದರೆ ಏನೂ ಆಗ್ತಾ ಇರಲಿಲ್ಲ. ಅಥವಾ ಅಲ್ಲಿ ಬಂದೋಬಸ್ತ್ ವ್ಯವಸ್ಥೆ ಇರ್ಬೋದು, ಆ್ಯಂಬುಲೆನ್ಸ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಇವೆಲ್ಲ ಸರಿಯಾಗಿ ಮಾಡಿದರೆ ನನ್ನ ಮಗ ನನಗೆ ಸಿಗ್ತಾ ಇದ್ದ. ಅದು ಇದು ಅವರ ಒಬ್ಬರದಲ್ಲ, ಇಡೀ ಆ ಎಲ್ಲ ಕುಟುಂಬ, ಹನ್ನೊಂದು ಕುಟುಂಬನೂ ಕೂಡ. ನಾನು ಆಸ್ಪತ್ರೆಗೆ ಹೋದಾಗ ನಾನು ಕೂತು ಅವರೇ ಅವರೇ ಹೇಳ್ತಾ ಇದ್ರಲ್ಲ, ಆಸ್ಪತ್ರೆಗೆ ಹೋದಾಗ ಕೂತು ಆ ಎಲ್ಲ ಏನು ಹಾಸ್ಪಿಟಲ್ ಡಾಕ್ಟರ್ಸ್ ಇರ್ಬೋದು, ಪೊಲೀಸ್ ರಿಪೋರ್ಟ್ ಇರ್ಬೋದು, ಇದೆಲ್ಲ ಕೂತು ಅಲ್ಲೇ ಸುಮಾರು ಒಂದು ಗಂಟೆಗಳ ಕಾಲ ನಾನು ಕೂತಿದ್ದೆ. ಒಂಥರ ಕರುಣೆ ಅಂದರೆ ಇಡೀ ದೇಶ ಆರ್ ಸಿ ಬಿ ಇತಿಹಾಸದಲ್ಲೇ ಒಂದು ಕರಾಳ ಅಧ್ಯಾಯ ಆಗೋಯ್ತಿದ್ದು. ಆರ್ ಸಿ ಬಿ ಮಾಡುವಂಥದ್ದು ಜನಕ್ಕೆ ಸಂತೋಷ ಕೊಡೋದಕ್ಕೋಸ್ಕರ, ಆದರೆ ಈ ಆರ್ ಸಿ ಬಿ ಜನರಿಗೆ ನೋವನ್ನು ಕೊಟ್ಟಿದೆ. ಈ ಆರ್ ಸಿ ಬಿ ಇಲ್ಲಿ ನಾವು ಯಾವುದು ರಾಜಕಾರಣ ಮಾಡುವಂಥ ಸಂದರ್ಭನೂ ಅಲ್ಲ, ಪ್ರಮೇಯನೂ ಅಲ್ಲ. ನ್ಯಾಯ ಸಿಗಬೇಕಷ್ಟೆ. ಈ ಥರ ಅವರು ನನ್ನ ಹತ್ರ ಮಾತಾಡಿದಾಗ, ಸರ್ ನನ್ನ ಮಗ ಇನ್ನು ಬರಲ್ಲ, ಆದರೆ ಮುಂದೆ ಯಾರಿಗೂ ಹಿಂಗೆ ಆಗ್ಬಾರ್ದು ಸರ್, ಯಾರ ಮಕ್ಳಿಗೂ ಈ ಥರದ ಒಂದು ಸ್ಥಿತಿ ಮುಟ್ಟಬಾರ್ದು ಸರ್. ನಾನು ನೋಡಿ, ನಾನು ನನ್ನ ಜೀವನನ ಇನ್ನೂ ನಾನು ಮೂವ ನಲ್ವತ್ತು ನಲ್ವತ್ತೈವತ್ತು ವರ್ಷ ನಾನು ಹೆಂಗೆ ಸರ್ ಆ ಮಗುನ ಬಿಟ್ಟು ಕ ಕಳಿಯೋದು, ನಾನು ದಿನನಿತ್ಯ ಅದೇ ಜ್ಞಾಪಕ ಬರ್ತತೆ ಅಂತ ಹೇಳ್ತಾರೆ. ಅದರಿಂದ ಮುಂದೆ ಯಾರೇ ಇದ್ರೂ ಕೂಡ ಮುಂದೆ ಈ ಥರ ಅತ ಆತುರ ಆತುರವಾಗಿ, ಈಗ ನಿಮಗೂ ಗೊತ್ತಿದೆ, ಪೊಲೀಸ್ ರಿಪೋರ್ಟೂ ಬಂದಿದೆ, ಡಿ ಸಿ ಪಿ ಲೆಟ್ರ್ ಕೊಟ್ಟಿದ್ದಾರೆ, ಸರ್ಕಾರದ ಅಧಿಕಾರಿಗಳು ಮಾಡಬಾರ್ದು ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಹೇಳಿದ್ಮೇಲೂ ಕೂಡ ಮಾಡಿದ್ರಿಂದ ಅನಾಹುತ ಆಗಿದೆ ಅನ್ನೋದು ಈಗ ಜಗಜ್ಜಾಹೀರಾತು ಆಗ್ಬಿಟ್ಟಿದೆ. ನಾವೇನು ಮುಚ್ಚು ಮಾಡಿಯೋ ಮುಚ್ಚುವ ಪ್ರಶ್ನೆನೇ ಇಲ್ಲ ಇದರಲ್ಲಿ. ಇಲ್ಲಿ ಏನು ಮಾಡಬಾರ್ದು ಅಂತ ಹೇಳಿದ್ರು, ಪೊಲೀಸ್ ರಿಪೋರ್ಟ್ ಕೊಟ್ಟರು, ಮಾಡಿದ್ದಾರೆ, ಅದಕ್ಕೋಸ್ಕರ ಆಗಿದೆ ಅಂತ ಜಗತ್ತಿಗೆ ಗೊತ್ತಾಗ್ಬಿಟ್ಟಿದೆ. ಆದರೆ ಹೋದಂಥ ಜೀವಗಳು ಇವಾಗ ಬರಲ್ಲ. ಆದರೆ ಅವರೆಲ್ಲರ ಬೈ ಆಸೆ ಏನು ಅಂತ ಮುಂದೆ ಈ ಥರ ನಮ್ಮ ಮಕ್ಕಳಿಗಾದಂಗೆ ಬೇರೆಯವ್ರ ಮಕ್ಕಳಿಗಾಗಬಾರ್ದು, ಇದೊಂದು ಪಾಠ ಆಗಲಿ, ಆ ದೃಷ್ಟಿಯಿಂದ ಸರಿಯಾದಂಥ ತನಿಖೆ ಆಗಬೇಕು, ನ್ಯಾಯ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಬಂದಿದ್ದಾರೆ. ನಾವು ಕೂಡ ಮೂರು ದಿನದಿಂದ ನಾವು ಪ್ರಯತ್ನ ಮಾಡಿದ್ರಿ. ಅವರು ಪಾಪ ಕಷ್ಟದಲ್ಲಿ ಅಲ್ಲೇ ತೋಟದಿಂದ ಆಚೆನೇ ಬರಲಿಲ್ಲ ಅವರು. ಆ ಸಮಾಧಿ ಹತ್ರನೇ ದಿನನಿತ್ಯ ಹೋಗಿ ಸಮಾಧಿ ಹತ್ರನೇ ಇದ್ದರು. ಇವತ್ತು ರಾತ್ರಿ ನಮ್ಮ ಮುನ್ರಾಜು ಅವರು ಹಣ ಬಂದಿದ್ದಾರೆ, ಬರ್ಬೋದು ಬೆಳಗ್ಗೆ ಅಂತ ಹೇಳಿದ್ರು. ನಾನು ಸುರೇಶ್ ಅವ್ರಿಗೆ ಫೋನ್ ಮಾಡಿದೆ, ನಮ್ಮ ನಾರಾಯಣ ಸ್ವಾಮಿ ಅವ್ರು ಚಲವಾದಿ ನಾರಾಯಣ ಸ್ವಾಮಿ ಫೋನ್ ಮಾಡಿ ಹೋಗಿ ಹತ್ರ ನಮ್ಮನೆ ಹತ್ರನೇ ಇದು, ಎರಡು ಮೂರು ಕಿಲೋಮೀಟ್ರ್ ದೂರದಲ್ಲಿರೋದು, ಅದಕ್ಕೆ ಭೇಟಿ ಮಾಡಿ ಅವ್ರಿಗೊಂದು ಸಾಂತ್ವನ ಹೇಳೋಣ. ಬೇರೆ ಏನು ನಮ್ಮ ಕೈಲಿ ನ್ಯಾಯ ಕೊಡ್ಸೋಕ್ಕೆ ನಾವು ಹೋರಾಟ ಮಾಡ್ತೀರಿ, ಆದರೆ ಬೇರೆ ಏನು ಹೋದ ಜೀವವನ್ನು ತರೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಈ ಥರದ ಘಟನೆ ಇನ್ನೊಂದು ಆಗಬಾರ್ದು, ಆ ಎಚ್ಚರಿಕೆ ಯಾರೇ ಇದ್ದರೂ ಕೂಡ ಬರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು, ಸದುದ್ದೇಶ ಇಟ್ಕೊಂಡು ಬಂದಿದ್ದೀರಿ. ದೇವರು ಅವ್ರಿಗೆ ಈ ಥರದ ನೋವನ್ನು ಭರಿಸುವಂಥ ಶಕ್ತಿಯನ್ನು ಅವರು ದೇವರು ಅವ್ರಿಗೆ ಕೊಡಲಿ. ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ ಅವರೂ ಕೂಡ, ಸ್ವಂತ ದುಡಿಮೆ ಮಾಡಿ ಮುಂದೆ ಬಂದಿರುವಂಥವ್ರು. ಇವತ್ತು ಅವರು ಮಗನ ಕಳ್ಕೊಂಡಿರುವಂಥದ್ದು ನಮಗೂ ನೋವು ತಂದಿದೆ, ಎಲ್ಲರಿಗೂ ನೋವು ತಂದಿದೆ. ಈ ಥರದ ಘಟನೆ ಆಗಬಾರ್ದು, ಅದಕ್ಕೋಸ್ಕರ ಅವರಿಗೆ ಸಾಂತ್ವನ ಹೇಳೋಕ್ಕೆ ನಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಿ.